ಅಮ್ಮರೇ,
ಯಾರಮ್ಮ ಬನ್ನಿ ಒಳಗಡೆ. ಸನಾ ನೋಡಮ್ಮ, ಯಾರೋ ಬಂದಿದ್ದಾರೆ.
ಯಾರತ್ತೆ? ಹ್ಞೂ ಅಮ್ಮರೇ, ಕೆಲ್ಸಕ್ಕೆ ಬೇಕು ಅಂತ ಹೇಳಿದ್ರಂತಲ್ಲ ಅಮ್ಮರೇ, ಮನೆ ಕೆಲ್ಸಕ್ಕೆ, ಅದಕ್ಕೆ ಬಂದೆ. ಓ, ನಾನು ಮರ್ತ್ಬಿಟ್ಟಿದ್ದೆ, ಅದು ನೀನೇನಾ? ಸರಿ ಸರಿ, ನೀವು ಬೆಳಗ್ಗೆ ಎಂಟು ಗಂಟೆಗೆಲ್ಲ ಕರೆಕ್ಟಾಗಿ ಬಂದ್ಬಿಡ್ಬೇಕು. ಪಾಪನ್ ನೋಡ್ಕೊಬೇಕು, ನಮ್ಮ ಅತ್ತೆ ನೋಡ್ಕೊಬೇಕು. ನಾವು ಒಂಬತ್ತು ಗಂಟೆಗೆಲ್ಲ ಆಫೀಸ್ಗೆ ಹೊರಡ್ತೀವಿ, ಆಯ್ತಾ? ಮನೆಯೆಲ್ಲ ನೀಟಾಗಿ ಇಟ್ಕೊಬೇಕು, ಆಯ್ತಾ ಅಮ್ಮರೇ?
ಇಷ್ಟು ದಿವಸ ಎಲ್ಲಮ್ಮ ಕೆಲಸ ಮಾಡ್ತಾ ಇದ್ದೆ?
ಇಲ್ಲೇ ಶೋಭಾ ಅಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದೆ ಅಮ್ಮರೇ.
ಮತ್ತೆ ಯಾಕಮ್ಮ ಅಲ್ಲಿ ಕೆಲಸ ಬಿಟ್ಟೆ ನೀನು?
ಊರಿಗೆ ಹೋಗಿದ್ದೆ, ಊರಲ್ಲಿ ಅರ್ಜೆಂಟಾಗಿ ಕೆಲಸ ಬಂದಿತ್ತು. ವಾರಂಗಟ್ಲೆ ರಜಾ ಹಾಕ್ತೆ ಅಂತ ಅವ್ರು ಬೇರೆಯವ್ರನ್ನ ತಗೊಂಬಿಟ್ಟಿದ್ರು. ಅದಕ್ಕೆ ಇವಾಗ ಬೇರೆ ಕಡೆ ಹುಡುಕೊಂಬಂದೆ. ಅವ್ರು ಇಲ್ಲಿದೆ ಹೋಗು ಅಂತ ಅವರೇ ಕಳ್ಸಿದ್ರು ಅಮ್ಮರೇ ಇಲ್ಲಿಗೆ.
ಅವಳಿಗೆ ಕರೆಕ್ಟಾಗಿ ಹೇಳ್ಬಿಡು ಸನಾ, ದೇವ್ರ ಮನೆ ಕಡೆ ಎಲ್ಲ ಹೋಗ್ಬಾರ್ದು, ಶುದ್ಧವಾಗಿರ್ಬೇಕು ಯಾವಾಗ್ಲೂ ಅಲ್ಲಿ.
ಅಯ್ಯೋ, ಸ್ವಲ್ಪ ಸುಮ್ಮನಿರಿ ಅತ್ತೆ ನೀವು. ನೋಡಮ್ಮ, ಹೇಳ್ದೆ ಕೇಳ್ದೆ ರಜಾ ಹಾಕಂಗಿಲ್ಲ. ನೀನೇನಾದ್ರು ರಜಾ ಬೇಕು ಅಂದ್ರೆ ಮುಂಚೆನೆ ನನ್ಗೆ ಹೇಳಿರ್ಬೇಕು, ಆಯ್ತಾ? ಇವ ಇವತ್ತೇ ರಜಾ ಬೇಕು ಅಂತ ಇವತ್ತು ಬೆಳಗ್ಗೆ ಫೋನ್ ಮಾಡಿ ಹೇಳಂಗಿಲ್ಲ, ತುಂಬಾ ಕಷ್ಟ ಆಗುತ್ತೆ ಆಮೇಲೆ ನಮ್ಗೆ. ಹ್ಮ್ ಸರಿ ಆಯ್ತು ಅಮ್ಮರೇ. ಅಮ್ಮರೇ, ಬೆಳಗ್ಗೆಯಿಂದ ಏನು ತಿಂದಿಲ್ಲ, ಒಂಚೂರು ಏನಾರ ಇದ್ರೆ ಕೊಡಿ ಅಮ್ಮರೇ. ಹ್ಮ್, ಒಂದ್ ನಿಮಿಷ ಇರು, ಬಂದೆ.
ನನ್ ಮಗ ನೀನ್ ಏನಂತ ಮದುವೆ ಮಾಡ್ಕೊಂಡ್ ಬಂದಮ್ಮ? ಒಂದ್ ಆಚಾರ ವಿಚಾರ ಸಂಪ್ರದಾಯ ಎಂತದು ಇಲ್ಲ ನಿನಗೆ. ಆ ಅವಳು ತಗೊಂಬಂದ್ಬಿಟ್ಟೆ, ಅವಳು ಕೇಳ್ಬಿಟ್ಲು, ನೀನ್ ತಗೊಂಬಂದ್ ಕೊಟ್ಬಿಟ್ಟೆ. ಮಡಿ ಮೈಲ್ಗೆ ಏನು ನೋಡಲ್ವಾ ನೀನು?
ಅಯ್ಯೋ, ಎಂತ ಆಚಾರ ವಿಚಾರ ಮಡಿ ಮೈಲ್ಗೆ ಅತ್ತೆ. ಮನೆ ಕೆಲ್ಸದವ್ರು ಬೇಕು ಅಂತೀರಾ, ಕೆಲ್ಸಕ್ ಬಂದ್ರೆ ನೂರಾ ಎಂಟು ಕಂಡೀಷನ್ ಹಾಕ್ತೀರಾ. ಕಂಡೀಷನ್ ಒಂದೋ ಎರಡೋ ಯಾವ್ದೋ ಒಂದು ಹೇಳಿದ್ರೆ ಓಕೆ, ಇಷ್ಟು ನೂರಾ ಎಂಟು ಕಂಡೀಷನ್ ಹಾಕಿದ್ರೆ ಅವ್ರು ಹೆಂಗೆ ಮನೆ ಕೆಲಸ ಮಾಡ್ತಾರೆ? ಈಗ ಅವರೇ ಬಟ್ಟೆ ತೊಳಿಬೇಕು, ಆ ಬಟ್ಟೆ ತೊಳೆದಿರೋದನ್ನ ಹಾಕೊಳ್ಳೋದಕ್ಕೆ ನಿಮ್ಗೆ ಮಡಿ ಮೈಲ್ಗೆ ಇರಲ್ಲ. ಅವಳೇ ಪಾತ್ರೆ ತೊಳಿಬೇಕು, ಅದ್ರಲ್ಲಿ ನೀವು ತಿನ್ನೋದಕ್ಕೆ ಮಡಿ ಮೈಲ್ಗೆ ಇರೋದಿಲ್ಲ. ನಾವು ಊಟ ಮಾಡ್ ಮಾಡೋದ್ರಲ್ಲಿ ಅವ್ರಿಗೆ ಊಟ ಕೊಟ್ಬಿಟ್ರೆ ಎಂತ ಮಡಿ ಮೈಲ್ಗೆ ಹಾಳಾಗುತ್ತೆ? ಯಾಕತ್ತೆ, ಯಾವ ಜನರೇಷನ್ ಅಲ್ಲಿ ಇದ್ದೀರಾ ಅತ್ತೆ ನೀವೆಲ್ಲ? ಇನ್ನು ಎಲ್ಲಾರ್ನು ಒಂದೇ ತರ ನೋಡ್ಬೇಕು.
ನನ್ ಮಗ ನೀನ್ ಏನಂತ ಮದುವೆ ಮಾಡ್ಕೊಂಡ್ ಬಂದೋ?
ಇದೆಲ್ಲ ನೀನೇನ್ ತಲೆ ಕೆಡಿಸ್ಕೊಂಬೇಡ, ನೀನ್ ಆರಾಮಾಗಿ ಕೂತ್ಕೊಂಡು ಊಟ ಮಾಡು. ನಾಳೆಯಿಂದ ಆರಾಮಾಗಿ ಕೆಲ್ಸಕ್ ಬಾ, ಆಯ್ತಾ?
ಎಲ್ರು ಮನುಷ್ಯರೇ, ಎಲ್ರಿಗೂ ಮೈಯಲ್ಲಿ ರಕ್ತನೇ ಹರಿತಾ ಇರೋದು. ಹಂಗಾಗಿ ಅವ್ರಿಗೆ ಅವ್ರ ಕೆಲಸದವರು ನಾವು ಓನರು ಅನ್ನೋ ಭೇದ ಭಾವ ನಮ್ಮಲ್ಲಿ ಯಾಕೆ ಬರಬೇಕು? ಎಲ್ರು ಮಾಡೋದು ಹೊಟ್ಟೆಪಾಡಿಗಲ್ವಾ? ಎಲ್ರೂ ನಾವು ಒಂದೇ ದೃಷ್ಟಿಯಿಂದ ನೋಡೋಣ.
Atte Sose video ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ,
ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಹಾಗೆ ಪಕ್ಕ ಇರೋ ಬೆಲ್ಲೈಕನ್ ಕೂಡ ಒತ್ತಿ.